ಇವನನ್ನು ಪೊಲೀಸರು ವಿಷ ಕೊಟ್ಟು ಸಾಯಿಸಿದ್ದಾರೆ, ಆಮೇಲೆ ಇವನನ್ನು ಎನ್ಕೌಂಟರ್ ಮಾಡಿಲ್ಲ, ಇವನ್ನ ಕರ್ಕೊಂಡು ಬಂದು ಸಾಯಿಸಿದ್ದಾರೆ, ಈ ಥರದ ಸುಮಾರು ಮಾತುಗಳಿದೆ. ಆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, that is ಪಕ್ಕ. ಬುಲೆಟ್ಸ್ ಎಷ್ಟು ಇಳಿದಿತ್ತೋ ಅದೆಲ್ಲ ಟ್ರೂ, ಅದನ್ನೇನು ಡಿಸ್ಪ್ಯೂಟೇ ಮಾಡೋಂಗಿಲ್ಲ. ರೇಂಜು ಇದ್ರ ರಿಪೋರ್ಟೇ ಇದೆಯಲ್ಲ ನಿಮಗೆ ಎಫ್ ಐ ಆರಲ್ಲಿ. ತಮಿಳ್ ಪರ, ಆಮೇಲೆ ನೀನು ಇಷ್ಟು ಬೆಳೆಯೋಕ್ಕೆ ಅವತ್ತಿಂದನೂ ನಿನ್ನ ಪರ ನಿಂತ್ಕೊಂಡವನು ನಕ್ಕೀರನ್ ಗೋಪಾಲು. ಇದೊಂದು ಸಾಲಿ ಕ್ಷಮಿಸ್ಬಿಡು, ಅವನು ದೂರದಲ್ಲಿರ್ತಾನೆ.
ಕೊನೆಯದಾಗಿ
ಒಂದು ಮಾತ್ರ ಸತ್ಯ, ಲಾಸ್ಟಲ್ಲಿ ನೀವು ಕೇಳ್ಬೋದು ನನ್ನ, ಅವನ್ನೇ ಹೊಡೆದಾಕ್ಬೇಕು ಅಂತ ಇದ್ರಲ್ಲ, ಹೆಂಗೆ ನಡುಮಾನನ ಜೊತೆಲಿ ನಕ್ಕೀರನ್ ಗೋಪಾಲು ಹೋದ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು.
ಶಂಕರ್ ಬಿದ್ರಿಯವ್ರು ಬಂದು ವೀರಪ್ಪನ್ ಗ್ಯಾಂಗ್ನ ಅದರ ಜಂಘಾಬಲವನ್ನು ಉಡುಗಿಸಿದ ಮೇಲೆ ಅಲ್ಲಿ ಕೊನೆಯದಾಗ ಒಂದು ಫಾರ್ಮಾಲಿಟಿ ಉಳಿದಿತ್ತು. ಹೆಂಗೆ ನಮ್ಮ ರಮೇಶ್ ಸರ್ ತುಂಬ ಚೆನ್ನಾಗಿ ಹೇಳಿದರು, ಹಣ್ಣಾಗಿತ್ತು ಅದು ಬೀಳಬೇಕಾಗಿತ್ತು ಅನ್ನೋ ಥರ ಈ ಕಿಡ್ನಾಪ್ ಪ್ರಕರಣದಲ್ಲಿ ಹೇಳಿದರು. ಅದೇ ಥರ ಈ ವ್ಯಕ್ತಿಗೂ ಕೂಡ ಸಾವು ಬರ್ ಏನು ಹೇಳಿ ಅದು ಹತ್ರ ಬಂದಿತ್ತು ಬಂದಿತ್ತು ಒಂದು ಫಾರ್ಮ್ಯಾಲಿಟಿ ಉಳ್ಕೊಂಡಿತ್ತು, ಒಂದು ಗುಂಡು ಒಂದು ಬಾಕಿ ಇತ್ತು ಅನಿಸುತ್ತೆ.
ಅಂತಿಗೆ ಬಂದ್ಬಿಟ್ಟಿತ್ತು.
ಸೊ ಅದು ಆ ಒಂದು ವಿಚಾರದಲ್ಲೂ ಕೂಡ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಂದು ಸ್ವಲ್ಪ ಅನುಮಾನಗಳಿದೆ. ಇವನನ್ನು ಪೊಲೀಸರು ವಿಷ ಕೊಟ್ಟು ಸಾಯಿಸಿದ್ದಾರೆ, ಆಮೇಲೆ ಇವನನ್ನು ಎನ್ಕೌಂಟರ್ ಮಾಡಿಲ್ಲ, ಇವನ್ನ ಕರ್ಕೊಂಡು ಬಂದು ಸಾಯಿಸಿದ್ದಾರೆ, ಈ ಥರದ ಸುಮಾರು ಮಾತುಗಳಿದೆ. ಆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಸ್ಟ್ರಾಂಗ್ ಗೌರ್ಮೆಂಟ್ ಅಂತ ಯಾವಾಗ ಫೀಲ್ ಮಾಡ್ತೀನಿ ಅಂದರೆ ಈ ವಿಷಯಕ್ಕೆ ಫೀಲ್ ಮಾಡೋದು. ನೋಡಿ, ನಮ್ಮಲ್ಲಿ ಎಸ್ ಎಂ ಕೃಷ್ಣ ಇರ್ತಾರೆ, ಸಖತ್ ವೆಲ್ ಎಜುಕೇಟೆಡ್ ಸೋಬರ್ ಮ್ಯಾನ್.
ಹ್ಞೂ ಹ್ಞೂ
ಅಣ್ಣವ್ರು ಕಿಡ್ನ್ಯಾಪ್ ಆಗಿ ಟೂ ಇಯರ್ಸ್ ಕರೆಕ್ಟಾಗಿ ನಾಗಪ್ಪ ಬೇರೆ ಕಿಡ್ನ್ಯಾಪ್ ಆಗ್ಬಿಡ್ತಾರೆ ಮಿನಿಸ್ಟ್ರು. ಅವ್ರ ಪೀರಿಯಡಲ್ಲಿ ಎರಡು ದೊಡ್ಡ ದುರಂತನ. ಮಧ್ಯದಲ್ಲಿ ನೈಂಟಿ ಒನಲ್ಲಿ ಅಲ್ಲಿ ಗೌರ್ಮೆಂಟ್ ಚೇಂಜ್ ಆಗಿ ಮತ್ತೆ ವಿ ಜಯಲಲಿತಾ ಬರ್ತಾರೆ. Jayalalithaa immediately appoints Vijay Kumar city commissioner ಆಗಿ ಸಿಟಿನ ಗೂಡ್ಸ್ ಗುಂಡಾತ್ರ ಮಾಡ್ಬಿಡ್ತಾರೆ. ಅದನ್ನು ಮಾಡಿದ್ಮೇಲೆ she appoints him Vijay Kumar as S T F chief ಮಾಡಿ ಈ ನ್ಯೂಸಸ್ನ ಮುಗಿಸ್ಬೇಕು ಅಂತ ಆರ್ಡರ್ ಮಾಡ್ಬಿಡ್ತಾರೆ.
S T F chief. ಹಾಂ
He has become a headache for the both the governments, you just finish them off ಅಂತಾರೆ. ಅಷ್ಟು ಫ್ರೀಡಮ್ ಹಂಗೆ ಒಂದು ಗೌರ್ಮೆಂಟ್ ಕೊಟ್ಟೇಟ್ಗೆ ಆ ಕತೆ ಎಲ್ಲ ಚೇಂಜ್ ಆಗ್ಬಿಡುತ್ತೆ ಅವಾಗ.
ಹ್ಞೂ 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 ಹ್ಞೂ
ಇಲ್ಲಿ ಏನಾಗೋಯ್ತು ನೋಡಿ, ಎಂಥ ದುರಂತ ಮಾಡ್ತಾರೆ ನಮ್ಮವರೇ ಹೇಳ್ತೀನಿ. ಕೆಂಪಯ್ಯನವರು ಜೀನಿಯಸ್. ಒಂದು ಬಿದ್ರಿಯವರಾದ್ಮೇಲೆ ಯಾರಾದರೂ ಟಾಪ್ ಕಾಪ್ ಅಂತ ಇದ್ದರೆ ಅದು ಕೆಂಪಯ್ಯನವರು. ಅದು ಕೆಂಪಯ್ಯನವರು ಯಾರನ್ನು ಅರೆಸ್ಟ್ ಮಾಡ್ತಾರೆ? ಕೊಳತ್ತೂರು ಮಣಿನ, ಮುತ್ತುಕುಮಾರ್ನ, ಶಿವಸುಬ್ರಹ್ಮಣ್ಯಂ. ಟೈಲೇ ಕಟ್ಟಾಗೋಯ್ತು ಅವನು. ಯಾರ್ದು? ವೀರಪ್ಪಂದು. ಅವನ್ ಎಲ್ಲ ವೇರ್ ಅಬೌಟ್ಸ್ ಕೊಟ್ಟಾಗ ಆಲ್ಮೋಸ್ಟ್ ಅಲ್ಲಿ ಮಾಡಬೇಕು ಅನ್ನೋ ಟೈಮಲ್ಲಿ ಕಸಮಿಸಿ ಆಗುತ್ತೆ. ಒಂದೂವರೆ ಕೋಟಿ ಸೀಸ್ ಮಾಡ್ಬಿಡ್ತಾರೆ ಕ್ಯಾಶ್ ಬೇರೆ
ಯಾರ್ದು?
ಅವ್ರದ್ದು, ಅವ್ರ ಹತ್ರ ಇರುತ್ತೆ ಈ ವೀರಪ್ಪನ ಗ್ಯಾಂಗ್ ಹತ್ರ.
ಯಾರ ಹತ್ರ? ಹಾಂ ಹಾಂ ಓಕೆ. ಹಾಂ
ಸೀಸ್ ಮಾಡಿದ್ಮೇಲೆ ಏನು ಮಾಡ್ತಾರೆ, ಇಮಿಡಿಯೇಟಾಗಿ ಯಾರಿಗೆ ಹೇಳೋದು ಅಂತ ಏನು ಮಾಡ್ತಾರೆ ಗೊತ್ತಾಗಲ್ಲ ಅವ್ರಿಗೆ.
ಇವರಿಬ್ಬರನ್ನ ಕರೆಸ್ತಾರೆ, ಸಾರಾ ಗೋವಿಂದು, ಎಸ್ ಎ ಗೋವಿಂದರಾಜನ. ಅವ್ರ ಹತ್ರ ಏನು ಹೇಳ್ತಾರೆ, ನೀವು ಕಲೆಕ್ಟ್ ಮಾಡಿದ್ರು ಇವರೆಲ್ಲ ರೋಡ್ ರೋಡ್ ಚಂದ ಎತ್ತಿದ್ರು, ಜ್ಞಾಪಕ ಇದೆಯಾ ಸಾರಾ ಗೋವಿಂದು ಇವರೆಲ್ಲ, ಇದ್ರ ಮ ಅವಿನಿ ರೋಡು, ಆ ರೋಡು ಇಲ್ಲಿ ಇಲ್ಲಲ್ಲ, ಈ ಚಂದ ಎತ್ತಿದ ದುಡ್ಡು ನಾವೇ ಕೊಟ್ಟಿದ್ದು ಅಂತ ಹೇಳಿ ಅಂತ ಒಂದು ಮಾತು ಹೇಳ್ತಾರೆ. ಆವಾಗ ಆ ದುಡ್ಡು ಬಂದು ನಮ್ಮ ಎಕ್ಸ್ ಎಕ್ಸ್ಚೆಕರ್ಗೆ ಬರುತ್ತೆ. ಎಲ್ಲಿಗೆ ಬರುತ್ತೆ? ಕರ್ನಾಟಕ ಎಕ್ಸ್ಚೆಕರ್ಗೆ ಬಂದು ಸೇರುತ್ತೆ.
ಓಕೆ ಓಕೆ
ನಾವೇ ಯಾರೋ ಒಬ್ರು ಹೇಳ್ಬೇಕಲ್ಲ ಆ ದುಡ್ಡು ನಮ್ಮದು ಅಂತ, ಬೇರೆ ಯಾರು ಬಂದು ಹೇಳೋಕ್ಕಾಗತ್ತೆ?
ಕರೆಕ್ಟ್, ಹೌದು ಹೌದು.
ಅದಕ್ಕೋಸ್ಕರ ಅವ್ರು ಕರೆಕ್ಟಾಗಿ it's a clean police action ಅದು. ಅವ್ರು ಇವರೇ ಮಾಡಿಕೊಡ್ತಾರೆ, ಇವ್ರದ್ದು ಚಂದ ಎತ್ತಿದ್ರಲ್ಲ ನಮ್ಮ ದುಡ್ಡೇ ಅಲ್ಲಿಗೆ ಹೋಗಿತ್ತು ಅಂತ ಹೇಳ್ಬಿಡಿ ಅಂತ ಹೇಳ್ತಾರೆ. ಇವ್ರೇನು ಮಾಡ್ತಾರೆ, ಆ ಕೆಲಸ ಮಾಡದೆ ನೇರೋಗಿ ಹೋಗಿ ಎಸ್ ಎಂ ಕೃಷ್ಣ ಕ್ಲೋಸ್ ಇದ್ರಲ್ಲ ಅವ್ರ ಹತ್ರ ಊದ್ಬಿಡ್ತಾರೆ,
ಹ್ಞೂ ಯಾರು?
ಈ ಸಾರಾ ಗೋವಿಂದು ಮತ್ತು ಎಸ್ ಎ ಗೋವಿಂದರಾಜು.
ಸರ ಗೋವಿಂದು. ಹಾಂ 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 ಹಾಂ.
ಅವ್ರಿಗೆ ಕೋಪ ಸ್ಟಾರ್ಟ್ ಆಗುತ್ತೆ. ನಾನು ವೀರಪ್ಪನ ಇಡಿ ಅಂತ ಕಳಿಸಿದ್ರೆ ಇವನು ಯಾಕೆ ದುಡ್ಡಿಂದ ಬಿದ್ದಿದ್ದಾನೆ ಅಂತ ಬರುತ್ತೆ.
ಓಹೋ ಹ್ಞೂ ಹ್ಞೂ
ಅವರು ಸಿದ್ದರಾಮಯ್ಯನಿಗೆ ಸ್ವಲ್ಪ ಫಾ ಸಪೋರ್ಟರ್ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಗುಮಾನಿಶ್ ಅವ್ರ ಮೇಲೆ ಜಾಸ್ತಿ ಆಗುತ್ತೆ.
ಹ್ಞೂ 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 ಫಾಲ್ ನಿಜ ನಿಜ ನಿಜ.
ನೋಡಿ ಎಲ್ಲಿ ಆಚೆ ಹೋಗುತ್ತೆ ಅಂತ. ಇಮ್ಮಿಡಿಯೇಟಾಗಿ ಏನಾಗುತ್ತೆ, ಇವನ್ನ ಎತ್ತಾಕೊಂಬರ್ಬೇಕು ಅಂತ ಪ್ಲ್ಯಾನ್ ಮಾಡ್ಬಿಡ್ತಾರೆ ಎನ್ಕೌಂಟ್ರ್ ಮಾಡೋಕ್ಕೆ. ಯಾರನ್ನ? ಕೊಳತೂರು ಮಣಿನೂ ಎನ್ಕೌಂಟ್ರ್ ಮಾಡಬೇಕು. ಬ್ಯೂಟಿಫುಲ್ ಬಿಡಿ, is A master mind ಮಾಡಿರ್ತಾರೆ. ನಕ್ಕೀರನ್ ಗೋಪಾಲ್ನ ಎನ್ಕೌಂಟ್ರ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಬಿಡ್ತಾರೆ.
ನಕ್ಕೀರನ್ ಗೋಪಾಲನ್ನ
ನೀ ನಾನು ವೆಬ್ ಸೀರೀಸಲ್ಲಿ ತೋರಿಸ್ತೀನಿ.
ಓಕೆ.
ಆ ಹೋಗಿ ಪ್ಲ್ಯಾನ್ ಮಾಡಿದಾಗ ಅವನು ಓಡೋಗಿ ಫಸ್ಟ್ ಕಾಲಿಗೆ ಬಿದ್ದುಬಿಡೋದು ಎನ್ ರಾಮ್ ಹತ್ರ ಬಿದ್ದೋಗ್ತಾರೆ,
ಓಕೆ. ಸ ಸಂಪಾ ಹಿಂದೂ ಸಂಪಾದಕರು.
ಹಿಂದೂ.
ಹಾಂ ಹಾಂ
ಅವ್ರ ಕಾಲಿಗೆ ಬಿದ್ದಮೇಲೆ ಅವರು ಇವ್ರಿಗೆ ಫೋನ್ ಮಾಡ್ತಾರೆ.
ಹಾಂ.
ಯಾರಿಗೆ?
ಎಸ್ ಎಂ ಕೃಷ್ಣ ಅವ್ರಿಗೆ
ಹಾಂ, ಅಲ್ಲ, ಜಯಲಲಿತನಿಗೆ.
ಜಯಲಲಿತಾಗೆ. ಓಕೆ. ಹಾಂ ಹಾಂ.
ಸಮಥಿಂಗ್ is going wrong
ಯಾರು ಎನ್ಕೌಂಟರ್ ಮಾಡ್ಬೇಕು ಅನ್ಕೊಂಡಿರ್ತಾರೆ? ವೀರಪ್ಪನ್ ಮಾಡ್ಬೇಕು ಅನ್ಕೊಂಡಿರೋದು ಸಲುವಾಗಿ ಹೇಳ್ತಾ ಇದ್ದೀರಾ ನೀವು? ಇಲ್ಲ, ಪೊಲೀಸು.
ಅದು ಹೇಳ್ತೀನಿ.
ಓಕೆ
ಇವನ್ ಎತ್ತಬೇಕು ಅಂತ ಬರುತ್ತೆ.
ಓಕೆ
ಯಾರನ್ನ? ನಕ್ಕೀರನ್ ಗೋಪಾಲೇ ಪ್ರಾಬ್ಲಮೆಟಿಕ್ ಇಲ್ಲಿ ಅನ್ನೋ ಥರದಲ್ಲಿ ಇವ್ರಿಗೆ ಬಂದ್ಬಿಡುತ್ತೆ ಮೈಂಡ್ಗೆ
ಓಕೆ. ಕೆಂಪಯ್ಯವ್ರಿಗೆ ಅದನ್ನೇ ಹೇಳ.
ಬರುತ್ತೆ.
ಹ್ಞೂ.
ಬಂದಾದ್ಮೇಲೆ ಅವನು ಎನ್ ರಾಮ್ ಹತ್ರ ಹೋಗಿ, ಎನ್ ರಾಮ್ ಅಂದ ಜಯಲಲಿತ ಹೋಗಿ ಲಾಸ್ಟ್ಗೆ ಇಲ್ಲಿ ಹೊರ್ಟೋಗುತ್ತೆ. ಇಲ್ಲಿ ಎಸ್ ಎಂ ಕೃಷ್ಣಂಗೆ ಫೋನ್ ಮಾಡಿಬಿಡ್ತಾರೆ. Jayalalithaa, see something these kind of things should not happen ಅಂದ್ಬಿಡ್ತಾರೆ. ಇವ್ರಿಗೆ ಆಗಿ ಇವ್ರನ್ನ ಕಳಿಸ್ಬಿಡಿ, ಅಲ್ಲಿಂದ ತೆಗೆದುಬಿಡಿ ಅಂತ ಹೇಳ್ಬಿಟ್ಟು
ಓ, ಕೆಂಪಯ್ಯ ಹಂಗೆ ಹೊರಗಡೆ ಬಂತು.
ಬಂದ್ಬಿಡ್ತಾರೆ.
ಓ ಹೋ ಹೋ.
ಅವ್ರು ಬಂದು ಹದಿನೈದು ದಿವಸಕ್ಕೆ ಇವ್ರು ಆಚೆ ಬರ್ತಾ ಇದ್ದಾರೆ. ನಾಗಪ್ಪನ ಇವ್ರು ಮಿನಿಸ್ಟರ್ ನಾಗಪ್ಪನ ಕಿಡ್ನ್ಯಾಪ್.
ಹ್ಞೂ ಹ್ಞೂ
He was so strong there.
ಹ್ಞೂ
ಒಂದು ಬಿದಿರಿ ಇವ್ರು ಇದ್ದಂಗೆ ಕೆಂಪಯ್ಯನವ್ರು ಇದ್ರಲ್ಲಿ ಬೇಲಿ ಥರ.
ಹ್ಞೂ ಹ್ಞೂ
ಈ ಬೇಲಿ ಯಾವಾಗ ಸಡ್ಲಾಯ್ತೋ ನಾಗಪ್ಪನ ಇಟ್ಕೊಂಡು ಹೋಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ. Okay okay. ಹ್ಞೂ.
ಇಮ್ಮಿಡಿಯೇಟಾಗಿ ಮತ್ತೆ ನಾಗಪ್ಪನ ಕ ಕೆಂಪಯ್ಯನವ್ರಿಗೆ ಕರೀತಾರೆ. ಕರೆದ್ರೆ ಏನಲ್ಲ, ಎತ್ತಕೊಂಡು ಹೋದ್ಮೇಲೆ ಇನ್ನೇನಿದೆ ಅಲ್ಲಿ.
ಹೌದು. ಹ್ಞೂ.
ಇನ್ನೇನು ಹೋರಾಟ ಮಾಡಿದ್ರು ಆಗಲಿಲ್ಲ. ಈ ವಾಸ್ ಡೆಡ್ ಫೈನಲಿ. ಅವನು ಅಲ್ಲಿ ಅವರು ತೀರ್ಮಾನ ಮಾಡ್ಕೊಂಬಿಟ್ರು, ಹುಡುಕ್ತಾ ಇರಿ, ಒಂದು ಕಣ್ಣಿಗೆ ಬಿದ್ದರೆ ಹೊಡೆದಾಕಿ ಅಂತ ಅಲ್ಲಿ ಮೇಡಮ್ ಅಲ್ಲಿ ಆರ್ಡ್ರ್ ಮಾಡಿದ್ರು. ಏನೇನೋ ಚಕಮಕಿಗಳಾಯಿತು, ನಾಗಪ್ಪ ಸತ್ರು ಅಲ್ಲಿ ಪಾಪ. ಇದರಲ್ಲಿ ಒಂದು ಹರಕೆಯ ಕುರಿ ಥರ ನಾಗಪ್ಪ ಅವ್ರು ತೀರೋದ್ರು. ಆಗಲಿಲ್ಲ, ಅಲ್ಲಿ ನೆಗೋಷಿಯೇಷನ್ನೇ ನಡೆಯೋಕ್ಕಾಗ್ತಿರ್ಲಿಲ್ಲ. ಅವ್ರ ಬೇಡಿಕೆ ಇಟ್ಟಿದ್ದು ಮುತ್ತುಕುಮಾರ್ನ ಮತ್ತು ನ ಇವ್ರನ್ನ ಕೊಳತೂರ್ಮಣಿ ಮೈಸೂರು ಜೈಲಲ್ಲಿದ್ದಾರೆ, ಅವ್ರನ್ನ ಬಿಡುಗಡೆ ಮಾಡಿ ಅಂತ.
ಹ್ಞೂ ಹ್ಞೂ
ಅವ್ರನ್ನ ಬಿಡುಗಡೆ ಮಾಡೋಕ್ಕೆ ಸುಮಾರು ಜನ ಒಪ್ತಾನೆ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೇಸ್ಗಳಾಗ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಭಯ ಬಂದ್ಬಿಡ್ತು, ಯಾರಿಗೆ? ಮುತ್ತುಕುಮಾರ್ಗೆ ಮತ್ತು ಕೊಳತೂರ್ಮಣಿಗೆ.
ಕೊಳತೂರು. ಹಾಂ,
ಅವರೊಂದು ಲೆಟ್ರ್ ಕಳಿಸ್ತಾರೆ ನಾ ಯಾರಿಗೆ? ವೀರಪ್ಪನಿಗೆ, ನೀನು ಅವ್ರನ್ನ ಬಿಟ್ಬಿಡಪ್ಪ, ನೀನು ನಮ್ಮನ್ನು ಎಳಿಬೇಡ ಇದರಲ್ಲಿ, ನೀನು ನನಗೋಸ್ಕರ ಮಾಡ್ತಿದ್ಯಾ ಅಂತೇಳಿ. ಆಮೇಲೆ ಲಾಸ್ಟ್ಗೆ ನನ್ನೇ ಟಾರ್ಗೆಟ್ ಮಾಡ್ಬಿಡ್ತಾರೆ ಎಲ್ರೂ, ಏನೇನು ಮಾಡ್ತೀವಿ ಎಲ್ಲ ಸತ್ಯ ಆಗ್ಬಿಡುತ್ತೆ, ನೀನು ದಯವಿಟ್ಟು ನಮ್ಮನ್ನು ಎಳಿಬೇಡ, ನಿನ್ನ ಪಾಡಿಗೆ ನೀನೇನು ಮಾಡ್ತೀಯ ಮಾಡ್ಕೊ.
ಕರೆಕ್ಟ್. ಹ್ಞೂ
ಅಲ್ಲಿ ಗುಂಡಿನ ಚಕಮಕಿಲ್ಲ ಅವ್ರನ್ನ ಸಾಯಿಸ್ಬಿಟ್ಟು ಎಲ್ಲ ಏನೂ ಆಚೆ ಬರ್ದಿದ್ದಂಗೆ ಆಗೋಯ್ತು.
ಹ್ಞೂ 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 ಹ್ಞೂ
ತೀರೋದ್ರು, ಇವರು ಇಲ್ಲ. ಅದಾದಮೇಲೆ ಇವ್ರ ಪಾಡಿಗೆ ಕೇಸ್ ಹೋರಾಟ ಮಾಡ್ಕೊಂಡು ಇವ್ರು ಆಚೆ ಬಂದರು. ಈಗ ಯಾರನ್ನ ಬ್ಲೇಮ್ ಮಾಡೋದು ಇದರಲ್ಲಿ?
It's very difficult. ಹ್ಞೂ
Very very diff ನೀವು ಏನು ಊಹೆನೇ ಮಾಡ್ಕೊಳಕ್ಕಲ್ಲ ಏನೇನಾಗೋಯ್ತು ಆ ಟೈಮಲ್ಲಿ.
complex. ಹ್ಞೂ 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 ಹ್ಞೂ
ಎಲ್ಲ ಮಿಸ್ಪ್ಲಾನ್ ಆಗ್ತಾಯಿದೆ. ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾರೆ, ಯಾರು ಯಾರಿಗೆ ಹಿಂದೆ ಹೋಗ್ತಾರೆ, ಏನು ಗೊತ್ತಾಗಲ್ಲ. ನೀವು
ಕೊನೆಗೆ ಅಲ್ಲಿ ಅಂದರೆ ವಿಜಯ್ ಕುಮಾರ್ ಏನು ಬಂದರು, ಅದೇನು ಲಾಜಿಕಲ್ ಎಂಡಿಗೆ ತೊಗೊಂಡೋದ್ರು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೀವು ವಿಜಯ್ ಕುಮಾರ್ ಮತ್ತು ಅಲ್ಲಿ ಸೆಂದಾಮರೈ ಕಣ್ಣನ್ ಸೂಪರ್ ಟೀಮ್ ಅದು. ಅವರಿಬ್ಬರು ಸೆಂದಾಮರೈ ಕಣ್ಣನ್ ಇಂಟೆಲಿಜೆನ್ಸಲ್ಲಿ ಟಾಪ್ ಟಾಪರ್. ಅಷ್ಟೊತ್ತಿಗೆ ಆಲ್ರೆಡಿ ವ್ಯಾಮ್ ಅಂತ ಕ್ರಿಯೇಟ್ ಮಾಡ್ತಾರೆ ನಮ್ಮ ಮಧುಕರ್ ಶೆಟ್ಟಿ ಸಾಹೇಬರು.
ವ್ಯಾಮ್ ಏನಂಗಂದ್ರೆ?
ವ್ಯಾಮ್ ಆ ಮೈಂಡ್ಸ್ನ, ಅಲ್ಲಿರೋರ್ ಮೈಂಡ್ಸ್ನ ಗೆಲ್ಲಬೇಕು ಅಂತ ಅವ್ರು ಪ್ಲ್ಯಾನ್ ಮಾಡ್ತಾರೆ. Beautiful plan. Madhukar Shetty ಸಾಹೇಬ್ರ ಬಗ್ಗೆ ಯಾರು ಹೇಳ್ತಾನೆ ಇಲ್ಲ, ಅದೇ ನನಗೆ ಒಂದು ದೊಡ್ಡ ದುರಂತ ಆಗಿದೆ.
ಗಾಳಿ.
ಅವ್ರ ಬಗ್ಗೆ ಹೇಳಬೇಕು ಆ್ಯಕ್ಚುಲಿ. ಇದರಲ್ಲಿ ವೆಬ್ ಸೀರೀಸಲ್ಲಿ ಹೇಳ್ತೀನಿ. He created one team. ಅಲ್ಲಿರೋರ್ನ ಅಲ್ಲಿ ರಾಮಕೃಷ್ಣ ಪ್ರಸಾದ್ ಅಂತ ಅವರೆಲ್ಲ ವರ್ಕೌಟ್ ಮಾಡ್ತಾ ಮಾಡ್ತಾ ಮಿರ್ಜಿ ಸಾಹೇಬರು ಇವರು ಡಿಫ್ರೆಂಟಾಗಿ ಬೇರೆ ಪ್ಲ್ಯಾನೇ ಮಾಡ್ತಾರೆ ಇವರು. ಆ ಪ್ಲ್ಯಾನು ಮತ್ತು ಇವರೆಲ್ಲ ಅಟ್ಸ್ಕೊಂಡು ಹೋಗ್ತಾ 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 ಲಾಸ್ಟ್ ಲಾಸ್ಟ್ಗೆ ಅವನು ತಮಿಳ್ನಾಡು ಬಿಟ್ಟು ಇವ್ರೇನು ಮಾಡ್ತಾ ಇರ್ತಾರೆ, ತಮಿಳ್ನಾಡವರು ಬ್ಯೂಟಿಫುಲ್ಲಾಗಿ ಒಂದು ಗೇಮ್ ಮಾಡ್ತಾರೆ. ಆ ಕಡೆ ಸಡ್ಲ ಬಿಟ್ಕೊಳ್ತಾರೆ, ಕಾಂಬಿಂಗ್ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ
ಈ ಕಡೆ ಇರೋರು ಕಾಂಬಿಂಗ್ ಮಾಡ್ತಾ ಇರ್ತಾರೆ. ಕಾಂಬಿಂಗ್ ಮಾಡ್ತಾ ಇದ್ದಾಗ ಏನಾಗುತ್ತೆ, ವೀರಪ್ಪನ ಯಾವ ಕಡೆ ಹೋಗ್ತಾನೆ?
ಆ ಕಡೆ ತಮಿಳ್ನಾಡು ಕಡೆ ಹೋಗ್ತಾನೆ,
ಎಲ್ಲಿ ಕಾಂಬಿಂಗ್ ಇಲ್ವೋ ಆ ಕಡೆ ಬಿಟ್ಕೊಂಡ್ರು ಅವನು ಒಳಗಡೆಗೆ.
ಅಲ್ಲಿ ಹೋಗ್ತಾನೆ.
ಒಳಗಡೆಗೆ ಬಿಟ್ಕೊಂಡು ಅವನು ಯಾರು ನಂಬ್ತಿದ್ದ? ಒಂದು ಕೊಳತೂರ್ಮಣಿ, ಇನ್ನೊಂದು ಮುತ್ತುಕುಮಾರ್. ಟ್ರಾಪ್ ಮಾಡ್ಬಿಡ್ತಾರೆ
ಓಕೆ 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 ಹಾಂ ಹಾಂ
ಜೈಲಲ್ಲಿ. ಮುತ್ತುಕುಮಾರ್ನ ಯಾರು ಭೇಟಿ ಮಾಡ್ತಾರೆ, ಹೆಂಗಾಗತ್ತೆ ಎಲ್ಲ ಸ್ಕೆಚ್ ಹಾಕಿ ಕ್ಲೀನಾಗಿ ಆ ಆ ಹುಲಿನೋ ನರಿನೋ ಏನೋ ಅವನ ಒಳಗಡೆ ಎಳ್ಕೊಂಡು ನೀಟಾಗಿ ಅವರೊಂದು ಒಟಾರ ಹಾಕ್ಕೊಂಡು ಮುಗಿಸ್ತಾರೆ.
ಹೆಂಗೆ ಸರ್, ಯಾರನ್ನ ಕುರಿ ಆಗ್ತಾರೆ ಇಲ್ಲಿ?
ಇದರಲ್ಲಿ ಒಂದು ಮಿಲ್ಟ್ರಿ ಪೆರಿಯವರು ಅಂತ ಒಬ್ಬರು, ಒಂದು ಮೂರ್ನಾಲ್ಕು ಜನ ಇದ್ದಾರೆ.
ಹಾಂ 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 ಹಾಂ
ಅದರಲ್ಲಿ ಕೊಳತ್ತೂರು ಮಣಿಯೂ ಒಬ್ಬರು, ಎಲ್ಲ ಒಂದು ಮೂರ್ನಾಲ್ಕು ಜನಕ್ಕೆ ಹಗ್ಗ ಹಾಕಿ ನೀಟಾಗಿ ಸ್ಕೆಚ್ ಹಾಕಿ, ಇದು ಮಾಡಲಿಲ್ಲ ಅಂದರೆ ನಿಮ್ಗಳಿಗೆಲ್ಲ ಫ್ಯೂಚರಲ್ಲಿ ತೊಂದರೆ ಆಗುತ್ತೆ ಅಂತ ಎಲ್ಲ ಒಂದೊಂದು ಅಲ್ಲಿ ಒಂದೊಂದು ಲಿಂಕ್ ಹಂಗೆ ಬಿಟ್ಟು ಹೋಗ್ತಾರೆ. ಆಮೇಲೆ ವೀರಪ್ಪನ ಗ್ಯಾಂಗಲ್ಲಿ ಎಲ್ಲ ದುಡ್ಡು ತೊಗೊಂಡು ಎಲ್ಲ ಹೊರ್ಟೋಗಿರ್ತಾರೆ. ಇನ್ನು ಬರೀ ಅವನ ಹತ್ರ ದುಡ್ಡು ಉಳ್ಕೊಂಡಿರುತ್ತೆ, ಜನ ಇಲ್ಲ. ಪೊಲೀಸರು ಅಷ್ಟೊತ್ತಿಗೆ ಆಲ್ರೆಡಿ ಅಡ್ವಾನ್ಸ್ಡ್ ಆಗಿ ಹೋಗಿದ್ರು. ಟೂ ತೌಸಂಡಲ್ಲಿ ಅವ್ರ ಹತ್ರ ಪೇಜರ್ ಇರುತ್ತೆ. ಪೇಜರ್ ನೋಡ್ಕೊಂಡು ಒಂದು ಎರಡು ಮೂರು ಸಲ ರೈಡ್ ಆಗಿಬಿಡುತ್ತೆ. ಪೇಜರ್ ಬೇಡ ಅಂತ ಬಿಸಾಕ್ತಾರೆ. ಒಂದು ಸಲ ಮೊಬೈಲ್ ಮಾಡ್ತಾರೆ, ಅದನ್ನು ಟ್ರ್ಯಾಪ್ ಮಾಡಿರ್ತಾರೆ, ಅದನ್ನು ಬಿಸಾಕ್ಬಿಡ್ತಾರೆ. ಗೊತ್ತಾಗೋಯ್ತು ಅವ್ರಿಗೆ. ಆವಾಗ ಅಷ್ಟೊತ್ತಿಗೆ ಆಲ್ರೆಡಿ ಸ್ಯಾಟಲೈಟ್ ಇಮೇಜಸ್ಸು ಇದೆಲ್ಲ ಅಡ್ವಾನ್ಸ್ಡ್ ಯಾವಾಗ ನಾವು ಆಗ್ತಾ ಆಗ್ತಾ ವೇರ್ ಅಬೌಟ್ಸ್ ಎಲ್ಲ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವನು ಹೇಳ್ತಾನೆ, ಅವನು ಟೀಮ್ ಕಮ್ಮಿ ಮಾಡ್ಬಿಡ್ತಾನೆ, ಒಂದು ನಾಲ್ಕು ಜನಕ್ಕೆ ನಿಲ್ಸ್ಕೊಳ್ತಾನೆ. ಎಲ್ಲೋ ಒಂದು ಕಡೆ ಹೋದರೆ ಏನೂ ಇರಬಾರ್ದು, ಅವ್ನು ಊಟ ಸಿಕ್ಕರೆ ಸಾಕು ಒಂದು ತಿಂಗಳು, ಅವನ ಹತ್ರ ಇರೋ ದುಡ್ಡು ಕೊಟ್ಕೊಂಡು ಇರ್ಬೇಕು ಅಷ್ಟೇ. ಅವನು ದುಡ್ಡು ಸೇರಿಬಿಟ್ಟಿದೆ ಆಲ್ರೆಡಿ, ಒಂದಷ್ಟು ಕೋಟಿ ಹೊಟ್ಟೋಗಿದೆ. ಎಲ್ಲ ಒಂದು ಇಪ್ಪತ್ತು ಪಾಕೆಟಲ್ಲೆಲ್ಲ ಒಂದೊಂದು ಕೋಟಿ ಐವತ್ತು ಲಕ್ಷ ಒಂದು ಅಲ್ಲಲ್ಲಲ್ಲಿ ಊತಿಟ್ಬಿಟ್ಟಿದ್ದಾನೆ.
ಓಕೆ ಹ್ಞೂ ಹ್ಞೂ
ಎಲ್ಲೆಲ್ಲಿ ಊತಿಟ್ಟಿದ್ದಾನಂತೆ ಅವ್ರಿಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ಚಂದ್ರೇಗೌಡನಿಗೂ ಗೊತ್ತಿಲ್ಲ, ಇನ್ಯಾರಿಗೂ ಗೊತ್ತಿಲ್ಲ. ಒಂದು ಸೇತುಕೊಳ್ಳಿ ಅವನಿಗೆ ಮಾತ್ರ ಗೊತ್ತು. ದುಡ್ಡು ಇಟ್ಟಿದ್ದಾರೆ. ಅಲ್ಲಿ ಹೋದಾಗ ದುಡ್ಡು ರೇಷನ್ಸು ಇಟ್ಟಿರ್ತಾರೆ. ಅಲ್ಲಿ ಹೋಗೋದು ಒಂದೊಂದು ತಿಂಗಳು, ಯಾರಿಗೂ ಗೊತ್ತಿಲ್ದಂಗೆ ಒಂದೊಂದು ತಿಂಗಳೇ ಇರೋದು. ಇದು ಅವ್ರು ನೀಟಾಗಿ ಸ್ಕೆಚ್ ಹಾಕಿ ಅವ್ನು ಹೇಳ್ಕೊಂಬಂದು ಮುಗಿಸ್ತಾರೆ.
ಹ್ಞೂ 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 ಸೊ ಕೊನೆ ಮೂಮೆಂಟ್ ಹೆಂಗಿತ್ತು ಸರ್ ವೀರಪ್ಪಂದು?
ಅವ್ನಿಗೆ ಏನೇನು ಪ್ರಾಬ್ಲಮ್ ಇತ್ತೋ ಅದನ್ನೆಲ್ಲ ಅವರು ಅಡ್ವಾಂಟೇಜಾಗಿ ತೊಗೊಳ್ತಾರೆ. ಒಂದು ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅದನ್ನು ಟ್ರೀಟ್ಮೆಂಟ್ ಮಾಡಿಸೋ ರೀತಿಲೇ ಮಾಡಿಸ್ತಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅವ್ನಿಗೆ ಏನೇನು ಪ್ರಾಬ್ಲಮ್ ಇತ್ತೋ ಅದನ್ನು ಇದು ಹಂಗೇ ಅವ್ನು ಟಚ್ ಮಾಡ್ಕೊಂಡು ಅವ್ನ ಕಾನ್ಫಿಡೆನ್ಸ್ನ ತೊಗೊಂಡ್ಬಿಡ್ತಾರೆ. ಅವನಿಗೆ ಇವರೇ ಹೆಲ್ಪ್ ಮಾಡ್ತಿರೋದು. ಮುತ್ತುಕುಮಾರ್ ಜೈಲಲ್ಲಿ ಇರ್ತಾರೆ, ಜೈಲಿಂದ ಮೆಸೇಜ್ ಬರ್ತಿದೆ ಅಂತ ತೊಗೊಂಡ್ಬಿಡ್ತಾರೆ.
ಓಕೆ ಓಕೆ ಹ್ಞೂ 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 ಅವನು ಹಂಗೆ ಅನ್ಕೋತಾನೆ.
ಹಾಂ, ಜೈಲಿಂದ ನನಗೆ ಏನೇನು ಬರ್ತಿದೆಯೋ ಇದು ಕರೆಕ್ಟು, ಜೈಲನ್ನು ಅವ್ರು ಅವ್ರು ಟ್ಯಾಪ್ ಮಾಡಿಬಿಡ್ತಾರೆ. ಬಟ್ ಅದಕ್ಕೆ ಮುಂಚೆನೇ ಜೈಲ್ ಟ್ಯಾಪ್ ಮಾಡಿದ್ದು ಕೆಂಪಯ್ಯ ಆ್ಯಂಡ್ ರಾಮಕೃಷ್ಣ ಪ್ರಸಾದ್. ಬಟ್ ಅಷ್ಟೊತ್ತಿಗೆ ಅವ್ರಿಗೆ ಆಚೆ ಬಂದಾಗ ಅದು ಮಿಷನ್ ಫೇಲ್ಯೂರ್ ಆಗಿದೆ. ನಾವು ಅಡ್ವಾನ್ಸಾಗಿ ಹೋಗಿದ್ವಿ, but because of some bad policies ನಾವು ಮಾಡಬೇಕಾಗಿದ್ದ ಅಚೀವ್ಮೆಂಟು ತಮಿಳ್ನಾಡು.
ತಮಿಳ್ನಾಡು ಹೋಯ್ತು.
But finally it's a police.
Yes yes correct correct correct.
ಯಾವ ಪೊಲೀಸ್ ಆದರೂ ಒಂದೇ police. ಹ್ಞೂ ಒಂದು ಮಾತ್ರ ಸತ್ಯ, ಲಾಸ್ಟಲ್ಲಿ ನೀವು ಕೇಳ್ಬೋದು ನನ್ನ, ಅವನ್ನೇ ಹೊಡೆದಾಕ್ಬೇಕು ಅಂತ ಇದ್ರಲ್ಲ, ಹೆಂಗೆ ನೆಡುಮಾರನ ಜೊತೆಲಿ ನಕ್ಕೀರನ್ ಗೋಪಾಲ್ ಹೋದ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು.
ಕೊನೆಯದಾಗಿ
ಯಾಕೆ ನೀವು ಕೇಳ್ತೀರೇನೋ ಅಂದ್ಕೊಂಡ್ರೆ ಅದನ್ನೇ ಹೇಳ್ತೀನಿ.
ಹ್ಞೂ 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 ಹ್ಞೂ
ನಡುಮಾರನು ವೀರಪ್ಪನ ಕನ್ವಿನ್ಸ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಮಿಳ್ ಪತ್ರಕರ್ತರಲ್ಲಿ ನಮ್ಮ ಪರ ಮಾತಾಡೋ ಒಂದು ಯಾವ್ದಾದ್ರು ವಾಯ್ಸ್ ಇದ್ದರೆ ಅದು ನಕ್ಕೀರನ್ ಗೋಪಾಲ್ ಮಾತ್ರ ನಮ್ಮ ಪರ ಬರೀತಾ ಇರೋದು.
ನಕ್ಕೀರನ ನೆಡುಮಾರನ?
ನಕ್ಕೀರನ್ ಗೋಪಾಲ್ ನಕ್ಕೀರನ್ ಗೋಪಾಲು ಬರಬಾರ್ದು ಅಂತ ಹೇಳಿ ಅವನ ಮೇಲೆ ಜಿತ್ ಸಾಧಿಸ್ತಾ ಇರ್ತಾರೆ ವೀರಪ್ಪನ್.
ನಕ್ಕೀರನ್ ಗೋಪಾಲ್. ಓಕೆ ವೀರಪ್ಪನು. ಹಾಂ
ಲಾಸ್ಟ್ ಅಣ್ಣವ್ರು ರಿಲೀಸ್ ಆಗೋ ಜ ಫೋಟೋಲು ಇರ್ತಾರೆ ಅವರು. ಹೆಂಗೆ ಹೋದ್ರು ಅವರು ಅಂದರೆ ನಡುಮಾರನ್ ಇವ್ರನ್ನ ಕನ್ವಿನ್ಸ್ ಮಾಡ್ತಾರೆ.
ಓಕೆ
ನಕ್ಕೀರನ್ ಗೋಪಾಲ್ ನಡುಮಾರನ್ ಹತ್ರ ಹೋಗಿ ಬೇಡ್ಬಿಡ್ತಾರೆ, ಏನು ಗೇಮ್ ಪ್ಲಾನ್ ಚೇಂಜ್ ಆಗುತ್ತೆ.
ಓ ಲಾಸ್ಟ್ ಮಿನಿಟಿಗೆ ಮತ್ತೆ ಚೇಂಜ್ ಆಗುತ್ತೆ.
ನಕ್ಕೀರನ್ ಗೋಪಾಲ್ ಹೋಗಿ ಹತ್ತು ಬಿಡ್ತಾರೆ. ಯಾರ ಹತ್ರ? ನಾನು ಬಂದು ಇಷ್ಟು ದಿವಸ ಮಾಡಿದ್ದು ಆರು ಐದು ಸಲ ಹೋಗ್ಬಿಟ್ಟು ಬಂದು ಇದು ಫೇಲ್ಯೂರ್ ಆಗೋಗಿದೆ, ನನ್ನನ್ನು ಕ್ಷಮಿಸಿ, ನನಗೇನಾದರೂ ಮಾಡಿ ನೀವು ಈ ಟೀಮಲ್ಲಿ ಇಟ್ಕೋಬೇಕು ನೀವು ಅಂತ ಹೇಳಿ ಅವ್ರನ್ನ ಕೇಳಿದಾಗ ನಡುಮಾರನ್ ಹೋಗಿ ವೀರಪ್ಪನ ಕನ್ವಿನ್ಸ್ ಮಾಡ್ತಾರೆ. ತಮಿಳ್ ಪರ, ಆಮೇಲೆ ನೀನು ಇಷ್ಟು ಬೆಳೆಯೋಕ್ಕೆ ಅವತ್ತಿಂದನೂ ನಿನ್ನ ಪರ ನಿಂತ್ಕೊಂಡವನು ನಕ್ಕೀರನ್ ಗೋಪಾಲು, ಇದೊಂದು ಸಲ ಕ್ಷಮಿಸ್ಬಿಡು, ಅವನು ದೂರದಲ್ಲಿರ್ತಾನೆ
ಹ್ಞೂ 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 ಹ್ಞೂ
ಅಂತ ಹೇಳಿ ನಡುಮಾರನ್ ಮಾತು ತುಂಬ ಕೇಳ್ತಾರೆ.
ಓಕೆ ಓಕೆ ಹ್ಞೂ
ಅಯ್ಯ ಅಂತ ಹೇಳೋದು. ಅವ್ರ ಅಯ್ಯ ಅನ್ನೋದು ಮೋಸ್ಟ್ಲಿ ಒಂದು ಇಬ್ಬರು ಮೂರಲ್ಲಿ ಅವ್ರ ಒಬ್ರಿಗೆ ರಾಜ್ಕುಮಾರ್ಗೂ ಅಯ್ಯ ಅಂತ ಅನ್ನೋದು, ಪೆರಿಯವರೇ ಅನ್ನೋದು ರಾಜ್ಕುಮಾರ್ಗೆ. ಅವ್ರನ್ನ ಅಯ್ಯ ಅಂತಲೇ ಅನ್ನೋದು. ಅವ್ರು ಕಂಡ್ರೆ ತುಂಬ ಪ್ರೀತಿ, ಒಂದು ತುಂಬ ಮರ್ಯಾದೆ ಕೊಡೋದು ಪ್ರಭಾಕರನ್ಗ.
ಹ್ಞೂ ಹ್ಞೂ ಸೊ ಹೀಗಾಗಿ ನಕ್ಕೀರನ್ ಗೋಪಾಲ್ ಕೂಡ ಎಂಟ್ರಿ ಆಗ್ತಾನೆ.
ಲಾಸ್ಟ್ ಪಿಕ್ಚರ್ಗೆ ಮಾತ್ರ ಎಂಟ್ರಿ ಆಗ್ತಾರೆ.
ಓಕೆ ಓಕೆ ಹ್ಞೂ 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 ಅಫ್ಕೋರ್ಸ್ ಅಫ್ಕೋರ್ಸ್
ಈಗ ಯಾರ ಕೇಳೇ ಕೇಳ್ತಾರೆ ನಿಮ್ಮನ್ನು, ಲಾಸ್ಟ್ ಫೋಟೋಲಿ ನಕ್ಕೀರನ್ ಗೋಪಾಲ್ ಹೆಂಗೆ ಬಂದ ಮತ್ತು ಎ ಎಮ್ ಆರ್ ಯಾಕೆ ಹಿಂಗೆ ಹೇಳಿದ್ರು ಅಂತ.
ಹೌದು ಹೌದು ಕರೆಕ್ಟ್ ಕರೆಕ್ಟ್ this is the reason.
ಇದು ಕಾರಣ.
ಹ್ಞೂ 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 ಆಮೇಲೆ ಅವನು ಒಂದು ಫೋಟೋ ಏನೋ ಒಂದು ಡೆಡ್ ಬಾಡಿ ಫೋಟೋ ಇದೆ, ಅದರಲ್ಲಿ ಮೀಸೆ ಇರಲಿಲ್ಲ.
ಹಾಂ ಸರ್, ಅವರು ಯಾವುದ್ಯಾವ ಥರ ಟ್ರಿಕ್ ಮಾಡಿದ್ರು, ಆ ಟ್ರಿಕ್ ಆ ಟ್ರ್ಯಾಪ್ಗೆ ಫಸ್ಟ್ ಟೈಮ್ ಈ ಫಾಲ್ಸ್ ಇಂಟು.
ಹಾಂ, ಏನದು ಕಾರಣ? ಹ್ಞೂ
ಈ ಎಷ್ಟು ಚೆಕ್ ಪೋಸ್ಟ್ ಬರುತ್ತೆ ಆ್ಯಂಬುಲೆನ್ಸಲ್ಲಿ ಹೋದರೆ ಇದಕ್ಕೆ ಕೊಡಿಯ ಕೆರೆಗೆ, ಕಡಲೂರು ಕೆರೆ ಇದಕ್ಕೆ ಬೀಚ್ ಹತ್ರಕ್ಕೆ ಮಧ್ಯದಲ್ಲಿ ಹೋಗ್ತಾ ಈ ಮೀಸೆ ನೋಡ್ಬಿಟ್ರೆ ಔಟ್ ಆಗ್ತೀವಿ, better will remove the mush, ಆಮೇಲೆ ಬೆಳೆಯತ್ತಲ್ವ ಅದು ನಿನಗೆ. ಅವನ್ದು ಏನೇನು ಒಂಥರ ಬ್ರೈಟ್ ಸೈನ್ಸ್ ಇತ್ತೋ ಅದೆಲ್ಲ ಲಾಸ್ಟ್ಗೆ ವೀಕ್ ಆಗಿಬಿಡುತ್ತೆ.
ಹ್ಞೂ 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 ಓಕೆ
ಆಮೇಲೆ ಅಲ್ಲಿರೋ ಸೋರ್ಸ್ ಪ್ರಕಾರ ವಿಷ ಕೊಟ್ಟರು ಅಂತಾರಲ್ಲ, ನಾವು ಅದಕ್ಕೆ ಅಟ್ಟಾಸಲ್ಲ ಅದನ್ನು ಇಟ್ಟೆ.
ಹೌದು.
ಮಿಲ್ಟ್ರಿ ಪೆರಿಯರು ಮಜ್ಜಿಗೆ ಕೊಡ್ತಾರೆ ಲಾಸ್ಟಲ್ಲಿ. ಅವಾಗ ಪೊಲೀಸರು ನನ್ನ ಕೇಳಿದ್ರು, ಇದ್ಯಾಕೆ ಕೊಟ್ರಿ ಅಂತ. ಸರ್ ಹೊರಗಡೆ ಮಾತಾಡ್ತಿದಾರಲ್ಲ ಸರ್ ಅಂದೆ. ಹೊರಗಡೆ ಮಾತಾಡಿರೋದು ನಾನು ಆಸ್ ಎ ಡೈರೆಕ್ಟರ್ ನಾನು ಹೇಳ್ಬೇಕಲ್ಲ ಅಂದೆ. ಸರಿ ಸರಿ ಆಯಿತು ಬಿಡು,
ಹ್ಞೂ ಬಟ್ ಆ ಮಜ್ಜಿಗೆನಲ್ಲಿ ಏನಿತ್ತು ಅಂತ ನೀವು ಹೇಳಿಲ್ಲ.
ಅಂಡರ್ಸ್ಟುಡ್. ಈ ಅಲ್ಲ ಮತ್ತೆ ಬರೋದಿರ್ಬೋದು ಏನೋ ಏನು ಏನಾದರೂ ನನಗೆ ಅದು
ಹಾಂ, ಏನಾದರೂ ಇರ್ಬೋದು ಹಾಂ ಹಾಂ
ಸೊ because ಜನ ಮಾತಾಡಿದ್ರು ಅಲ್ಲಿಯವರು ಅನ್ನೋದು ಒಂದು ಸಂಶಯ ಬೇಕಲ್ಲ ಅಲ್ಲಿ.
ಕರೆಕ್ಟ್ ಕರೆಕ್ಟ್ ಆ ಒಂದು ಆ್ಯಂಗಲ್ ಕೂಡ ಬೇಕು.
ಹಾಂ, ಅವ್ರು ಇಲ್ಲಾಂದರೆ ನಾವು ಜರ್ನಲಿಸ್ಟಾಗಿ ಏನು ಇದು ಮಾಡ್ತೀವಿ?
But yes but you are short.
ಹಾಂ, that is ಪಕ್ಕ. ಬುಲೆಟ್ಸ್ ಎಷ್ಟು ಇಳಿದಿತ್ತೋ ಅದೆಲ್ಲ ಟ್ರೂ, ಅದನ್ನೇನು ಡಿಸ್ಪ್ಯೂಟೇ ಮಾಡೋಂಗಿಲ್ಲ. ರೇಂಜು ಇದ್ರ ರಿಪೋರ್ಟೇ ಇದೆಯಲ್ಲ ನಿಮಗೆ ಎಫ್ ಐ ಆರಲ್ಲಿ,
ಹ್ಞೂ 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 ಏನು ಗೊತ್ತಾಗುತ್ತೆ ಎಫ್ I R?
post mortem ರಿಪೋರ್ಟಲ್ಲಿ ಎಷ್ಟು ಬುಲೆಟ್ಸ್ ಇಳಿದಿದೆ, ಎಷ್ಟು ರೇಂಜ್ ಇಳಿದಿದೆ, ಎಷ್ಟು ಡಿಸ್ಟೆನ್ಸಿಂದ ಇಳಿದಿದೆ, ಅದೆಲ್ಲ ರಿಪೋರ್ಟ್ ಇರುತ್ತಲ್ಲ.
ಹ್ಞೂ ಏನಿದೆ ಸರ್ ಅದರಲ್ಲಿ?
ಪ್ರತಿಯೊಂದು ನನ್ನ ಹತ್ರ ಇದೆ, ಕಾಪಿ ತೋರಿಸ್
ಹ್ಞೂ ಹ್ಞೂ ಓಕೆ, ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ ಅಂತಾರಲ್ಲ.
ಎಲ್ಲ. ಅಷ್ಟು ಒಂದು ಟ್ವೆಂಟಿ ಮೀಟರ್ ಟ್ವೆಂಟಿ ಮೀಟರ್ಸಿಂದ ಒಂದಷ್ಟು ಬುಲೆಟ್ ಬಂದಿರೋದು, ಸೆವೆನ್ ಮೀಟರ್ಸಿಂದ ಬಂದಿರೋದು, ಎಷ್ಟೆಷ್ಟು ಮೀಟರ್ಸಿಂದ ಬಂದಿರೋದೆಲ್ಲ ಇದೆಯಲ್ಲ. ಸೆವೆನ್ ಮೀಟರ್ಸ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ಟ್ವೆಂಟಿ ತ್ರೀ ಫೀಟು. ಲಾರಿಗಳು ನಿಂತಿತ್ತಲ್ಲ ಅಲ್ಲಿ, ಫ್ರಂಟ್ ಆ ಕಡೆ ಲಾರಿ ಈ ಕಡೆ ಲಾರಿ ಹೊಡೆದಿದ್ದಾರಲ್ಲ.
ಹ್ಞೂ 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 So it was not one bullet.
No way.
Okay okay okay.
ಓ, ಸಾವಿರ ಬುಲೆಟ್ ಇಳಿದಿದೆ ಅಲ್ಲಿ. ಗಾಡಿಗೆ ಒಂದು ಸಾವಿರ ಬುಲೆಟ್ ಇಳಿದಿರೋದು. ಅವ್ರುಗಳ ಬಾಡಿಗಳಲ್ಲಿ ನಾಲ್ಕು, ಎಂಟು, ಹದಿನಾಲ್ಕು ಹಂಗೆ ಇಳಿದಿದೆ.
ಹ್ಞೂ ಹ್ಞೂ
ತೌಸಂಡ್ ಬುಲೆಟ್ಸ್ ಇಳಿದಿರೋದು ಗಾಡಿಗೆ.
ಹ್ಞೂ ಇವನಿಗೆ ಎಷ್ಟು ಇಳಿದಿದೆ?
ಇವನಿಗೆ ನಾಲ್ಕು ಏನೋ.
Okay okay.
ಅವನು ಸೇತುಕುಳಿ ಹಿಂಗೆ ಬಂದು ಬೀಳ್ತಾನೆ ಮೇಲ್ಗಡೆ, ಅವ್ನಿಗೆ ಹದಿನಾಲ್ಕು ಬುಲೆಟ್ ಇಳಿದಿದೆ.
ಹ್ಞೂ ಹ್ಞೂ
ಚಂದ್ರೇಗೌಡರು ಮತ್ತು ಅವ್ರುಗಳಿಗೆಲ್ಲ ಎಂಟೆಂಟು ಬುಲೆಟ್, ಏಳೇಳು ಬುಲೆಟ್ ಇಳಿದಿದೆ. ಟೋಟಲ್ ಒಂದು ನಲವತ್ತೈದು ಬುಲೆಟ್ ಒಳಗಡೆ ಹೋಗಿದೆ ಅವ್ರುಗಳಿಗೆ, ಬಾಡಿಗಳಿಗೆ. ಇನ್ನು ಮಿಕ್ಕಿದ್ದೆಲ್ಲ ಗಾಡಿಗಳಿವೆ, ಎಲ್ಲ ಥರ
So that was the end of Veerappan ಹ್ಞೂ ಹ್ಞೂ.
history.